ನಮಸ್ಕಾರ ಸ್ನೇಹಿತರೆ, ಆಧುನಿಕ ಯುಗದಲ್ಲಿ ಈ ನಂಬಿಕೆ ಎಂಬ ಪದದ ಅರ್ಥವೇ ಮರೆಯಾಗಿದೆ. ಹಾಗಾಗಿ ನಾವೆಲ್ಲರೂ ನಂಬಿಕೆಯ ಮೇಲೆ ನಂಬಿಕೆಯನ್ನು ಇಡಬೇಕು. ಈ ನಂಬಿಕೆ ಎಂಬ ಮೂರಕ್ಷರದ ಪದವೇ ನಮ್ಮ ಜೀವನದ ಎಲ್ಲ ಸಂಬಂಧಗಳಿಗೂ ಅಡಿಪಾಯವಾಗಿದೆ. ಈ ನಂಬಿಕೆಯ ಅಡಿಪಾಯ ಗಟ್ಟಿ ಇಲ್ಲದೆ ಹೋದರೆ ಮನಸ್ಸುಗಳು ದೂರವಾಗಿ ಯಾವ ಸಂಬಂಧಗಳು ಉಳಿಯಲಾರವು. ನಂಬಿಕೆಯೇ ಇಲ್ಲದೆ ಹೋದರೆ ಪ್ರೀತಿ, ವಿಶ್ವಾಸ, ಕರುಣೆ, ಕೋಪ ಅಷ್ಟೇ ಏಕೆ, ಜೀವಕ್ಕೂ ಮತ್ತು ನಮ್ಮ ಜೀವನಕ್ಕೂ ಬೆಲೆ ಇಲ್ಲದಂತಾಗುತ್ತೆ. ತಂದೆ ತಾಯಿ, ಗುರು ಶಿಷ್ಯ, ಗಂಡ ಹೆಂಡತಿ, ಅಣ್ಣ ತಂಗಿ, ಹೀಗೆ ಇನ್ನಿತರ ಸಂಬಂಧಗಳು ಈ ನಂಬಿಕೆ ಎಂಬ ಗಟ್ಟಿ ಗೋಡೆಯ ಮೇಲೆ ನಿರ್ಮಾಣವಾದ ವರ್ಣಿಸಲಾಗದಂತಹ ಅದ್ಭುತಗಳು. ತಂದೆ ತಾಯಿಗಳಿಗೆ ತಮ್ಮ ಮಕ್ಕಳು ಒಳ್ಳೆಯವರೆಂಬ ನಂಬಿಕೆ, ಹಾಗೆಯೇ ಮಕ್ಕಳಿಗೂ ಕೂಡ ತಮ್ಮ ಪೋಷಕರು ಚೆನ್ನಾಗಿ ನೋಡಿಕೊಳ್ಳುತ್ತಾರೆಂಬ ನಂಬಿಕೆ, ವಿದ್ಯಾರ್ಥಿಗಳಿಗೆ ಗುರುಗಳು ಸರಿಯಾದ ಮಾರ್ಗ ತೋರುತ್ತಾರೆಂಬ ನಂಬಿಕೆ, ಹಾಗೆಯೇ ಆಸ್ತಿಕರಿಗೆ ದೇವರಲ್ಲಿ ನಂಬಿಕೆ, ನಿರಪರಾಧಿಗೆ ನ್ಯಾಯಾಲಯದ ಮೇಲೆ ನಂಬಿಕೆ. ಅಷ್ಟೇ ಏಕೆ, ಗಾಂಧೀಜಿಯವರಿಗೆ ಸತ್ಯ ಮತ್ತು ಅಹಿಂಸೆಯ ಮೇಲೆ ನಂಬಿಕೆ ಇತ್ತು. ಹಾಗೆಯೇ ಅಂಬೇಡ್ಕರ್ಗೆ ತಮ್ಮ ಅಗಾಧ ಶಿಕ್ಷಣ ಮತ್ತು ಜ್ಞಾನದ ಮೇಲೆ ನಂಬಿಕೆ ಇತ್ತು. ಬುದ್ಧನಿಗೆ ತನ್ನ ತತ್ವಗಳ ಮೇಲೆ ನಂಬಿಕೆ ಇತ್ತು. ಹೀಗೆ ಮಹಾನ್ ನಾಯಕರುಗಳಿಗೆ ತಮ್ಮ ಸಾಮರ್ಥ್ಯದ ಮೇಲೆ ಅಪಾರವಾದ ನಂಬಿಕೆಯಿಂದ ಯಶಸ್ಸಿನ ಗಿರಿಶಿಖರದ ಮೇಲೆ ತಮ್ಮ ಹೆಸರುಗಳನ್ನು ಅಚ್ಚಳಿಯದಂತೆ ಉಳಿಸಿಕೊಂಡಿದ್ದಾರೆ. ಈ ನಂಬಿಕೆ ಎಂಬ ಅಸ್ತ್ರದಿಂದ ಪರ್ವತವನ್ನೇ ಅಲುಗಾಡಿಸಬಹುದೆಂಬ ಅನುಭವದ ದೊಡ್ಡವರ ಮಾತು ಇಂದು ಅತಿಶಯೋಕ್ತಿಯಲ್ಲ. ಹೀಗೆ ಹೇಳ ಹೊರಟರೆ ನಂಬಿಕೆಗಳ ಸರಮಾಲೆಗೆ ಕೊನೆಯಿಲ್ಲ. ಹೊಟ್ಟೆಯಲ್ಲಿ ಹೋದಂತಹ ವಿಷ ಒಬ್ಬ ಮನುಷ್ಯನನ್ನು ಹಾಳು ಮಾಡಿದರೆ, ಈ ಅಪನಂಬಿಕೆಯಿಂದ ಹೋದ ಸಂಬಂಧ ನಮ್ಮ ಜೀವನವನ್ನೇ ಹಾಳು ಮಾಡುತ್ತೆ. ನಮ್ಮ ನಂಬಿಕೆಗಳು ಹೇಗಿರಬೇಕು ಅಂದರೆ ನಮ್ಮ ಭಾವನೆಗಳಿಗೆ ತಕ್ಕಂತೆ ಬದಲಾಗಬೇಕು. ನಂಬಿಕೆಯನ್ನು ಉಳಿಸಿ ಬೆಳೆಸಿಕೊಳ್ಳೋದಕ್ಕೆ ಹಲವಾರು ಜನರು ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದ್ದಾರೆ. ಇಲ್ಲಿ ಎಲ್ಲ ಜನರನ್ನ ಎಲ್ಲ ಸಮಯಕ್ಕೂ ನಂಬಬೇಕು ಅಂತ ಒತ್ತಾಯ ಇಲ್ಲ. ಅನಾದಿ ಕಾಲದಿಂದಲೂ ಈ ನಂಬಿಕೆ ಎಂಬ ಪದವನ್ನು ದುರುಪಯೋಗ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ಹಾಗಾಗಿ ಅವುಗಳಿಂದ ಅನುಭವಿಸಿದಂತಹ ಯಾತನೆಯಿಂದ ನಾವೆಲ್ಲರೂ ಜಾಗೃತರಾಗಿ ನಮ್ಮ ಪರಿಮಿತಿಯಲ್ಲಿ ಯಾರನ್ನ ಯಾವ ಸಮಯಕ್ಕೆ ಎಷ್ಟನ್ನು ನಂಬಬೇಕು ಅಷ್ಟನ್ನೇ ಮಾತ್ರ ನಾವು ನಂಬಬೇಕು. ಅತಿಯಾದರೆ ಅಮೃತವು ವಿಷವೆಂಬ ಒಂದು ಕಿವಿ ಮಾತನ್ನು ನಾವೆಲ್ಲರೂ ಆಲಿಸುತ್ತಾ ಸ್ವ ಸಾಮರ್ಥ್ಯದ ಮೇಲೆ ಬಲವಾದ ನಂಬಿಕೆಯಿಂದ ಇನ್ನೊಬ್ಬರ ಜೀವನದಲ್ಲಿಯೂ ಆ ನಂಬಿಕೆಯ ಪದಕ್ಕೆ ಅರ್ಥ ಸಿಗುವಂತೆ ಮಾಡಲು ಆತ್ಮವಿಶ್ವಾಸದಿಂದ ನಾವೆಲ್ಲರೂ ಮುನ್ನಡೆಯೋಣ. ಧನ್ಯವಾದಗಳು.